ಅಂತೂ ಇಂತೂ ನಾವು ರೆಡಿ ಆಗೋಕ್ಕೆ, ಸೀರೆ ಉಟ್ಕೊಂಡು ರೆಡಿ ಆಗೋಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ತೊಗೊಂಡಿದ್ವಿ. ಇಲ್ಲಿ ನೋಡಿ, ಬೇಬಿ ಗರ್ಲ್ ರೆಡಿ ಆಗ್ತಾ ಇದೆ. ಇಬ್ಬರು ಒಂದೇ ಥರ, ಅವಳು ಬ್ಲೂ, ಆರೆಂಜ್ ಸ್ಯಾರಿ ಹಾಕೊಂಡಿದ್ದೀವಿ, ಸೇಮ್ ಸೇಮ್ ಪ್ಯಾಟ್ರನ್. ಹಾಂ ಹಾಂ ಸರ್ಪ್ರೈಸ್ ಇವಾಗ ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ಬನ್ನಿ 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 ಬನ್ನಿ. ಹೆಂಗೆ ರೆಡಿ ಆಯ್ತಲ್ಲ.
ಏನ
ಬಾಯ್, ಎದಳು ಎದಳು, ಒಂದೇ ಒಂದ್ಸಲ ಎದ್ಬಿಡು. ಹ್ಞೂ ಏ
ಹೆಂಗೆ ತೋರ್ಸು, ಕುತ್ಕೋ.
ರೆಡಿ ಆಗ್ತಾ ಇದೀವಿ ನಾವೆಲ್ಲ. ಮೇಕಪ್ನೆಲ್ಲ ಹೆಂಗೆ ಕ್ಯಾರಿ ಮಾಡ್ಕೊಂಡ್ಬಂದಿದ್ದೀವಿ ಗೊತ್ತಾ? ಮೇಕಪ್ ಇಲ್ಲ ಅಂತಂದ್ರೂ ಬರೀ ಆಕ್ಸೆಸರೀಸು, ಲಿಪ್ಸ್ಟಿಕ್ಕು, ಪೌಡರು, ಡ್ರೆಸ್ಗಳು ಅಲ್ಲಲ್ಲೇ ಅಲ್ಲಲ್ಲೇ ಹೆಂಗೆ ಹಾಕಿದೀವಿ ಅಂದರೆ ಎಲ್ಲ ನೋಡೋಕೆ ಮಾತ್ರ ಚೆನ್ನಾಗಿ ಕಾಣಿಸೋದು. ಬಟ್ಟೆಗಳನ್ನೆಲ್ಲ ಹೆಂಗೆ ಕ್ಯಾರಿ ಮಾಡಿರ್ತೀವಿ ಅಂದರೆ ಎಲ್ಲ ಗಲೀಜಿಗೆ ಗಲೀಜ್, ಅದೇ ಚಿಂದಿ ಚಿಂದಿ ಹಂಗೆ ಮಾಡ್ಬಿಟ್ಟಿದ್ದೀವಿ. ಇವಾಗ ರೀಲ್ಸ್ ಮಾಡ್ತೀವಿ, ಫೋಟೋಶೂಟ್ ಮಾಡ್ಕೋತೀವಿ, ತೋರಿಸ್ತೀನಿ ಆಮೇಲೆ. ರೆಡಿ ಆಗಿಬಿಟ್ವಿ. ರೆಡಿ ಆದಮೇಲೆ ಹೊಟ್ಟೆ ಹಸಿತಾ ಇದೆ, ಲೇಟಾಗಿ ಮಲ್ಕೊಂಡ್ವಲ್ಲ ಅದಕ್ಕೆ. ಚಿತ್ರಾನ್ನ, ಕಲರ್ ಕಲರ್ ಚಿತ್ರಾನ್ನ. ನಾವು ನೋಡಿ ಕಲರ್ಫುಲ್ ಆಗಿದ್ದೀವಲ್ಲ, ಅದಕ್ಕೆ ಕಲರ್ ಕಲರ್ ಚಿತ್ರಾನ್ನ ತಿಂತಾ ಇದ್ದೀವಿ. ರೆಡಿ ಆಗ್ಬಿಟ್ಟು ಲಿಪ್ಸ್ಟಿಕ್ ಎಲ್ಲ ಹೊಂಟೋಗ್ಬಿಡುತ್ತೆ ಅಂತ ಒಂದು ಸ್ವಲ್ಪ ಹಂಗೇನು ತಿಂದಲ್ಲ, ಹೊಟ್ಟೆ ಎಲ್ಲ ತುಂಬ್ಕೊಂಡಾದ್ಮೇಲೆ ಹೆಂಗಾದ್ರೂ ತಿಂದು ನೋಡಿ. ಹ್ಞೂ ಸೂಪರಾಗಿದೆ. ಎಷ್ಟಾಯ್ತಾ?
Thank thank you.
ಕೊನೆಗಂತೂ ಇಂತೂ ಫೋಟೋಶೂಟ್ ಮಾಡೋಕ್ಕೆ ರೆಡಿ ಆಗಕ್ಕೆ ಬಂದ್ಬಿಟ್ಟಿದ್ದೀವಿ. ಇವಳೇ ನನಗೆ ಫೋಟೋಗ್ರಾಫರು, ನಾನೇ ಅವಳಿಗೆ ಫೋಟೋಗ್ರಾಫರು. ನೋಡಿ ಹೆಂಗಿದೆ ಜಾಗ, ಬೆಟ್ಟ ಎಲ್ಲ ಕಾಣಿಸ್ತಾ ಇದೆ. ಆ ಬೆಟ್ಟದ ಮಧ್ಯ ರಾತ್ರಿ ಇಲ್ಲೇ ನಾವು ನಿದ್ದೆ ಮಾಡಿದ್ದು. ಇಲ್ಲಿ ನಿದ್ದೆ ಮಾಡಿದ್ವಿ, ಅಲ್ಲಿ ಆಚೆಗೆ ಹಾಕ್ಕೊಂಡು. ಇರಿ, ಇವಾಗ ನಾವು ಫೋಟೋಶೂಟ್ ಮಾಡ್ಕೊತೀವಿ. ಇನ್ನೂ ಸ್ವಲ್ಪ ಹಿಂಗೆ ನಿಂತ್ಕೊಳ್ಳ ಅಂದ್ರೆ ಏನಾದ್ರು ಇದು ಮಾತಾಡೋ ಥರ, ಅಂದ್ರೆ ಈ ತರ ಹಾಕೋ, ಸ್ಲೀವ್ಲೆಸ್ ಫುಲ್ ಹಾಕೋ ಅಂತ ಫೋಟೋಗ್ರಾಫರ್ ಹೆಂಗ್ ಹೇಳ್ತಾರ ಆ ಥರ. ಆನ್ ಮಾಡಿದ್ಯಾ?
ಆನಲ್ಲಿದೆ.
ಅದ್ನಾನ್ ಮಾಡಿದ್ದೀನಿ.
ಹ್ಞೂ, ready.
Yes baby, wait wait wait.
Candidate ಚೆನ್ನಾಗಿ ಬರುತ್ತೆ.
ಹೌದಾ?
Next pose.
ನಾವು ಹಿಂಗೆ ಫೋಟೋ ಶೂಟ್ ಮಾಡ್ಕೊಂಡು ಇಲ್ಲೇ ಇದ್ಬಿಟ್ರೆ ಇನ್ನ ಚೆನ್ನಾಗಿ. ಇಲ್ಲೋಡೆ ತರಕಾರಿ ಎಲ್ಲ ಎಳ್ಕೊಂಡು ಹೋಗ್ತಾ ಇದೆ. ನಾನು ಹೊಸ ಬ್ಲೌಸ್ ಇಲ್ಲಿ ನೋಡಿದ್ರೆ ಅಯ್ಯೋ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಂದು ಹಿಂಗ್ ಇಟ್ಕೊಂಡ್ಬಿಡೈತೆ ತರಕಾರಿ ಎಲ್ಲ. ನನ್ನ ಸೀರೆನ ಬೇಡ ಬೇಡ ಅಂತ ಇಟ್ಕೊಂಡ್ಬಿಟ್ಟೈತೆ.
ಜೇನುಹುಳ
ಜೇನುಹುಳನೂ ಬಂದು ಹಿಡ್ಕೊಂಡ್ಬಿಟ್ಟೈತೆ. ಜೇನುಹುಳ ನೋಡಿ ಸತ್ತೋಗಿದ್ಯಾ?
ಸತ್ತೋಗಿದೆ.
ಅಮ್ಮ ಕಚ್ಬಿಟ್ರಂತೂ ಅಷ್ಟೇ ಕತೆ, ಹಿಡ್ಕೊಂಡ್ಬಿಟ್ಟೈತೆ ನೋಡಿ ಜೇನುಹುಳ.
ಹ್ಮ್.
ಅದು ಅದ್ರ ಬಾಯಿಲಿ ಮುಳ್ಳಿದೆ ನೋಡಿ, ಹೆಂಗಿದೆ, ಹೆಂಗ್ ಕಾಣಿಸ್ತಾ ಇದೆ. ಅದು ಕಚ್ಚಿದ್ರೇನೆ ವಿಷ. ಅದು ಬಾಯಲ್ಲಿ ಮುಳ್ಳು ತೆಗ್ದಿದೆ ಆಚೆಗೆ, ಇದಾಗಿಲ್ಲ. ಬಾಯ್, ನಿಂಗೆ ನಾ ತೆಗಿತೀನಿ ಇವಾಗ. ಹೋಗ್ ಹೋಗು ಈಗ. ನೀನು ಈಗ ಹೆಂಗೆ ಪೋಸ್ ಕೊಡ್ತೀಯ ನಾನು ನೋಡ್ತೀನಿ.
ಇದು ಮಕ ಇರಿರು. ಏನ್
ನೀನೇ ಹೇಳ್ದೆ ಕ್ಯಾಂಡಿಡೇಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಆಗ್ಲೇ. ಆ ನನ್ಗ್ ಮಾತ್ರ ಹಂಗೆ, ನಿನ್ ಮಾತ್ರ ಹಿಂಗ. ಓ ಸತಿ ಸಾವಿತ್ರಿ.
ಇರು,
ಪೋಸ್ ಯಾವಾಗ್ಲೂ ಬೇರೆ ಬೇರೆ ತರ ಕೊಡು ಮತ್ತೆ. ಸೀರೆ ಮಾಡೆಲ್.
ನಡ್ಕೊಬತ್ತೀನಿ.
ಹ್ಮ್ ನಡ್ಕೊ ಬರಮ್ಮ, ನಡ್ಕೊ ಓಡ್ಕೊ ಬರುವಾಗ ನಡ್ಕೊ ಬರ್ತೀಯ, ಏನ್ ಮಾಡ್ತೀಯಪ್ಪ? ಫ್ರೆಂಡ್ಸ್, ಕೊನೆಗಂತೂ ಇಂತೂ ಒಂದು ಸ್ಪೆಷಲ್ ಜಾಗಕ್ಕೆ ಬಂದ್ವಿ. ಇಲ್ಲೇ ನೋಡಿ, ರವಿಚಂದ್ರನ್ ಅಣ್ಣಯ್ಯ ಫಿಲಮ್ದು ರಾಗಿ ಹೊಲದ ಹಾಗೆ ಗುಡಿಸಲು ಅಂತ ಅಂದ್ಬಿಟ್ಟು ಹೋದ್ಸಲ ಮಾಡಿದ್ವಿ. ಅದೇ ಸಾಂಗು ನನಗೆ ಒಂದೂವರೆ ಮಿಲನ್ ಮಿಲಿಯನ್ ಓಡಿದೆ ಅದು.
ಮಿಲಿಯನ್ನ
ಆ ಒಂದೂವರೆ ಮಿಲಿಯನ್ ಓಡಿದೆ. ಒಂದೂವರೆ ಮಿಲಿಯನ್ಗಿಂತ ಜಾಸ್ತಿ ಇನ್ನೂ ಓಡ್ತಾನೆ ಐತೆ, ಓಡ್ತಾನೆ ಐತೆ. ಇವಾಗ ನನ್ನ ಮಿಲಿಯನ್ ರೀಚ್ ಮಾಡೋದು ಇದನ್ನ ಬ್ರೇಕ್ ಮಾಡೋಕ್ಕೋಸ್ಕರ ನನ್ನ ಫ್ರೆಂಡು ಇವಾಗ ಮಾಡ್ತಾಳೆ ಇವಾಗ.
ನಾನ್ ಬ್ರೇಕ್ ಮಾಡಲ್ಲ, ಸುಮ್ಮನೆ ನನ್ ಖುಷಿ ಮಾಡ್ಕೋತಾಳೆ.
ಹಾ, ಬ್ರೇಕ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಸೇಮ್ ಪ್ಲೇಸ್ ಅಲ್ವಾ? ಅಯ್ಯೋ, ಮೈ ಮೇಲೆಲ್ಲ ಬಿದ್ದರೆ ಕಡ್ತಾಗುತ್ತೆ.
ಬಾರಕ್ಕ.
ಹೆಂಗ್ ಕಡ್ತಾಗುತ್ತೆ ಗೊತ್ತಾ? ನಾನಂತೂ ಸಫರ್ ಆಗಿದ್ದೀನಿ. ಇವಾಗ ನೋಡೋಣ ಇವಳಿಗೆ ಏನಾಗುತ್ತೆ ಅಂತ ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್. ನಲ್ಲಿ ಮರ್ ಇದು ಏದೋ ಬೋಸಿ ಎಲ್ಲ ಎತ್ಕೊಂಡೋಗಿ ನಾವು ಕಾಯಿ ಬಂದಿದೆ ಲಾಸ್ಟು, ಆ ಕಾಯಿ ಕುಯ್ಸ್ಕೊತಾ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಇನ್ನೂ ಒಂದೊಂದು ಸೀರೆ ಉಟ್ಕೊಂಡಿದ್ದೀವಿ. ಈ ಸೀರೆ ಇಟ್ಕೊಂಡು ಬೋಸಿ ಹಿಡ್ಕೊಂಡು ಅಮ್ಮ ತಾಯಿ ಅನ್ನೋ ಥರ ಹೋಗ್ತಾ ಇದ್ದೀವಿ. ಇವಳು ಜಾಕೆಟ್ ಹಾಕೋಬಿಟ್ಟಿದ್ದಾಳೆ ಸೀರೆ ಉಟ್ಕೊಂಡು, ಬಿಸಿಲು ಜಾಸ್ತಿ ಅಂತ ಅಂದ್ಬಿಟ್ಟು. ಆಗಲೇ ಬಂದಿಲ್ಲ, ಹೋಗ್ತಾ ಇದ್ದೀವಿ ನಾವು. ನೋಡಿ, ನಾವು ಇಲ್ಲಿಗೆ ಫೋಟೋ ಶೂಟ್ ಮಾಡೋದಕ್ಕೆ ಬಂದಿದ್ದೀವಿ. ನಮ್ಮ ಅಜ್ಜಿ ನೀರು ಇದ್ದಾರೆ ನೋಡಿ, ಹೆಂಗೆ ಹೆಂಗೆ ನೀರು ಕಟ್ತಾ ಇದ್ದಾರೆ. ಇದು ಸೀಮೆ ಹುಲ್ಲು ಹಸುಗೆ ಅಂತ ಹಾಕಿರೋದು. ಇಲ್ಲೇ ಕಾಯಿ ಇದೆ, ಕಾಯಿ ಬಿಡ್ಸೋಣ ಬಾರೆ. ನಾವು ನಾವು ಉಪ್ಸಾರು ಮಾಡ್ತೀವಿ ಮತ್ತು ಕಾಳು ಸಾರು ಮಾಡ್ತೀವಿ. ಸ ಇದ್ರಿ ಅಂದರೆ ಇನ್ನೇನು ಸೀಸನ್ ಮುಗ್ದೋಯ್ತು ತೊಗರಿಕಾಯಿ ಅವರೆಕಾಯಿದು. ಈಗ ಆ ಸೀಸನ್ ಇರೋ ಗಂಟ ಇದು ಮಾಡಿದ್ರು. ಈಗ ಲಾಸ್ಟ್ ಈ ಸೀಸನ್ ಅಂದರೆ ಇಷ್ಟೆಲ್ಲ ಆದಮೇಲೆ ಇನ್ನು ಮತ್ತೆ ಬರಲ್ಲ ಅದು. ಈಗ ಮಳೆಗಾಲ ಹೊಂಟೋಯ್ತಲ್ಲ, ಆ ಹೂವು ಎಲ್ಲ ಆದಮೇಲೆ ಮತ್ತೆ ಸಿಗಲ್ಲ ಅವು. ಅದಕ್ಕೆ ಬಂದಿದೆ ಲಾಸ್ಟ್ ಸೀಸನು ಮುಗೀತಾ ಇದೆ ಕಾಯಿ. ನೋಡಿ, ಅದು ಬಲ್ತಿರೋ ಕಾಯಿನ ಏನೇನಿರುತ್ತೆ ಇವಾಗೆಲ್ಲ ಕುಯ್ಕೊಂಡು ಬೆಂಗಳೂರಿಗೆ ಎತ್ಕೊಂಡು ಹೊಂಟೋಗ್ಬಿಡ್ತೀವಿ. ಇನ್ನು ಬರೋ ನಮಗೆ ಕಾಯಿ ಇಲ್ಲ, ಅವರೆಕಾಯಿ ತಿನ್ನೋಕ್ಕಾಗಲ್ಲ. ಅವರೆಕಾಯಿ ಅಂದರೆ ನಂಗೆ ತುಂಬ ಇಷ್ಟ.
ಈ ಬರಡು ಭೂಮಿಲಿ ಅದೇನ್ ಫೋಟೋ ಶೂಟ್ ಇಲ್ಲ.
ಹ್ಞೂ ಹೆಂಗೆ ಬರುತ್ತೆ ಗೊತ್ತಾ ನಿನಗೆ? ಬರಡು ಭೂಮಿ ಅಂತಾಳೆ ಅವಳು. ಇಲ್ಲಿ ಬೆ ಬೆಂಕಿ ಎಲ್ಲ ಬಿದ್ದುಬಿಟ್ಟು ಹೆಂಗೋಗ್ಬಿಟ್ಟಿದೆ ಇಲ್ಲಿ. ಒಂದೊಂದ್ಸಲ ಹತ್ಕೊಬಿಡುತ್ತೆ. ಮತ್ತೆ ತಿರ್ಗಾ ಜನವರಿಗೆ ಮಳೆ ಬಿದ್ದಟ್ಟಿಗೆ ಎಲ್ಲ ಬಂದ್ಬಿಡುತ್ತೆ.
ನಾನು ನಿಮ್ಗೇನೋ ಒಂದು ತೋರಿಸ್ತೀನಿ. ಇದು ಯಾರಿಗೆ ಗೊತ್ತು? ಏನು ಹೇಳಿ? ಇದು ಕಾಂಗ್ರೆಸ್ ಗಿಡ ಅಂತ ಹೇಳ್ತೀವಿ ನಾವು. ಚಿಕ್ಕವ್ರು ಇರಬೇಕಾದ್ರೆ ಇದರಲ್ಲಿ ಇದು ಕಿತ್ಕೊಂಡು ಮೂಗುತಿ ಮಾಡ್ಕೊತಾ ಇದ್ವಿ. ಮೂಗುತಿ ಅಂದರೆ ಇವಾಗ ಸ್ಯಾರಿ ಶೂಟು ಮಾಡ್ಕೊತಾ ಇದ್ದೀವಲ್ಲ, ಮೂಗುತಿ ಇದ್ದರೆ ಹೆಂಗಿರುತ್ತೆ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ ಇವಾಗ. ಇಲ್ಲಿ ತೋರಿಸ್ತೀನಿ. ಹಿಂಗೆ ಬಾಯಲ್ಲಿ ಎಂಜ್ಲಿ ಹಿಂಗೆ ಇಟ್ಕೊಂಡು ಕಾಣಿಸ್ತಾ ಇದೆಯಾ ಅದರಲ್ಲಿ ಮೂಗುತಿ?
ಹ್ಮ್.
ನೋಡಿ ಮೂಗುತಿ ಇನ್ಸ್ಟಂಟ್. ನಾವು ಚಿಕ್ಕದ್ರೆಲ್ಲ ಇವೆಲ್ಲ ಟ್ರೈ ಮಾಡಿಬಿಟ್ಟಿದ್ದೀವಿ. ಹಿಂಗೆ ಕಾಣಿಸುತ್ತಲ್ಲ? ತೆಗಿ ಈಗ. ಡೀಸೆಂಟಾಗಿ ಕಾಣಿಸುತ್ತೆ ತಾನೇ ಮೂಗುತಿ?
ತೆಗಿಲ.
ಹಾಂ, ಅಲ್ಲಿಟ್ಬಿಡು. ತಗ್ ಹೊಲ ನಮ್ಮ ತೊಗರಿ ಹೊಲ.
ಇದೊಂದು ದೊಡ್ಡ ರೋಗ ಫೋಕಸ್ ಆಗಲ್ಲ.
ಮಾಡ್ತಾ ಇದ್ದೀನಿ, ನೀವು ಒಂದು ಫೋಟೋನ ತೆಗಿತಾ ಇಲ್ಲ ನಾನು ಮಾಡ್ತಾ ಇರೋ ಕೆಲ್ಸಕ್ಕೆ.
ಹ್ಮ್.
ಈ ತರ ಕೆಲಸ ಮಾಡ್ತಾ ಇರೋದು ಕೆಲ್ಸ.
ನಾಲ್ಕು ಕಾಣಿಸ್ತು.
ಏನದು ಡಬ್ಬ?
ಹುಚ್ಚಿ ತರ ಕಾಣ್ತದೆ ಈಗ.
ವಿಡಿಯೋ ಸಾಕು, ಫೋಟೋ ಸಾಕು ಅಂತ ಹೇಳಿದೆ.
ಆಂಟಿ.
ವಿಡಿಯೋ ಆಫ್ ಮಾಡು. ಹಿಂಗೆ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು. ನಾನು ತಿದ್ದಿದ್ದಾಯ್ತು, ಇವಾಗ ಅವಳು ಹೋಗಿದ್ದಾಳೆ.
ನಾನು ಮಾಡೋ ಥರ ಮಾತಾಡು, ಒಂಥರ ನಾಟಕ ಸ್ಟೈಲ್ ಮಾಡು. ಓ ಇವಳ ಬಿಡು. ಲೇ, ಅಲ್ಲಿನ ಫೋಟೋ ಶೂಟ್ ಹೋಗ್ಬಿಟ್ಟು ಕೆಲಸ ಮಾಡೋದು ಬಿಟ್ಬಿಟ್ಟು ಫೋಟೋ.
ರಾಗಿ ಹೊಲದಾಗೆ ಗಾಳಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು, ನನ್ನ ಪತಿರಾಯರಿಗೆ ತಿನಿಸಲು, ಜೇನುತುಪ್ಪ ತಂದೆ ಮಾತು ಭರಿಸಲು.
ಮನೆಯಲ್ಲಿ ಮಾತ್ರ ಹಸಬೆಂಡು, ಹೊರಗಡೆ ಕ್ಲೋಸ್ ಫ್ರೆಂಡು, ಸ್ಟಾರ್ಟ್ ಲವ್ವಿಂಗು, ಮನ ಬಂದ ಕಡೆ ಸ್ಲೀಪಿಂಗು.
ಪ್ರತಿದಿನ ಬೇಡ ಫ್ರೀಡಮ್ಮು, ವೀಕಿಲಿ ಒನ್ಸು ಜುಮ್ ಜುಮ್ಮು, ಸೈಟ್ ಸೀಯಿಂಗು, ಆ ನೈಟ್.